ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕು ಚಿಕ್ಕಜಾಜೂರು ಗ್ರಾಮದಲ್ಲಿ ಮನೆ ಮನೆಗೆ ಪೊಲೀಸ್ ಸಕ್ರಿಯ ಪೊಲೀಸ್ ಸೇವೆ ಕಾರ್ಯಕ್ರಮ ನಡೆಯಿತು. ಇದೇ ಸಂದರ್ಭದಲ್ಲಿ ಚಿಕ್ಕಜಾಜೂರು ಪೊಲೀಸ್ ಠಾಣೆಯ ಪಿಎಸ್ಐ ನೇತ್ರಾವತಿ ಹಾಗೂ ಡಾಕ್ಟರ್ ಕಿರಣ್ ಕುಮಾರ್, ಇಎಸ್ಐ ಅಶೋಕ್, ಲೋಕೇಶಪ್ಪ, ಮಂಜುನಾಥ್, ಗ್ರಾಮಸ್ಥರುಗಳಾದ ನಟರಾಜ್, ತಿಮ್ಮಣ್ಣ, ರಮೇಶ್, ನಿಜಲಿಂಗಪ್ಪ, ಲೋಕೇಶಪ್ಪ, ಓಂಕಾರಪ್ಪ, ಮಲ್ಲೇಶ್, ಜಗದೀಶ್, ಶಿವಣ್ಣ, ಪತ್ರಿಕೆ ವರದಿಗಾರರು ಶಿವರಾಜ್ ಹಾಗೂ ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ವರದಿ ನಾಗರಾಜ್ ಕೆ.
ಆಗಿತ್ತು. ಯಾಕೆಂದ್ರೆ ನೀವೆಲ್ಲ ರೈತಾಪಿ ಕುಟುಂಬದವ್ರು ಆಗಿರೋದ್ರಿಂದ ಆಲ್ಮೋಸ್ಟ್ ರಿಚ್ ಇರೋರು ಇದ್ದಾರೆ. Most of people are belonging to middle class family ಇರೋದ್ರಿಂದ every small amount also count ಆಗೋದ್ರಿಂದ ನೀವು ಅಷ್ಟು ವರ್ಷ ಅದಕ್ಕೆ ಶ್ರಮ ವಹಿಸಿರ್ತೀರಿ. ಯಾವುದೋ ಒಂದು ಒಂದು ರಾತ್ರಿ ಅವನ್ನೆಲ್ಲ ಕಿತ್ಕೊಂಡು ಹೋಗ್ಬಿಡ್ತಾನಂದ್ರೆ ನಿಮಗೂ ತೊಂದರೆ, ಮತ್ತೆ ನಮಗೂ ಅಂಥವ್ರನ್ನ. ಇವಾಗೆಲ್ಲ ಕ್ರಿಮಿನಲ್ಸ್ ಹೆಂಗಾಗಿದ್ದಾರೆ ಅಂದ್ರೆ ಕೈ ಗ್ಲೋಸ್ ಹಾಕೊಳ್ಳೋದು, ಮುಖಕ್ಕೆ ಮಾಸ್ಕ್ ಹಾಕೊಳ್ಳೋವಂಥದ್ದು, ಮತ್ತೆ ಮೊಬೈಲ್ ಫೋನ್ನ ಮನೇಲೇ ಇಟ್ ಮುಂಚೆನೇ ಅವ್ರು ನೆಕ್ಸೆಸ್ ಮಾಡ್ಕೊಂಡಿರ್ತಾರೆ. ಮೊಬೈಲ್ ಫೋನ್ನ ಮನೆ ನಮಗಿಂತ ಭಾಳ ಅಡ್ವಾನ್ಸ್ ಇರ್ತಾರೆ. ಅವ್ರು ಅಫೆನ್ಸ್ ಮಾಡಿದ್ಮೇಲೆ ನಾವು ಅಪ್ಡೇಟ್ ಆಗ್ತಿದೀವಿ ಅದನ್ನ ಫೈಂಡ್ ಔಟ್ ಮಾಡಲಿಕ್ಕೆ. ದಯಮಾಡಿ ಹಾಗಾಗಿ ನಿಮ್ಮ ಪ್ರಿವೆಂಟಿವ್ ಮೆಷರ್ಸ್ ನೀವು ತಗೊಳ್ಳಿ. ಸೊ ಮತ್ತೆ ಹಸು ದ ತೋಟದ ಮನೆಗಳಲ್ಲಿ ದನ ಕರು ಮೇಕೆಗಳನ್ನ ಕಟ್ಟಿರ್ತೀರಿ. ಸೊ ಬಂದು ಒಂದು ಯಾವುದೋ ಒಂದು ಟಾಟಾ ಎ ಸಿ ಗಾಡಿ ತೊಗೊಂಬಂದು ಒಂದು ಹತ್ತು ಕುರಿ, ಒಂದೆರಡು ಹಸು ಇತ್- ಇತ್ತೀಚಿನ ದಿನಗಳಲ್ಲಿ ಆಗ್ತಾ ಇದೆ. ನಾವು ಆದಷ್ಟು ಟ್ರೇಸ್ ಮಾಡ್ತಾ ಇದೀವಿ. ಪ್ರ ಪ್ರತಿಯೊಂದು ಮಾಡಬೇಕು ಅಂತಂದ್ರೆ ಆಗಲ್ಲ ಅಂತ ಹೇಳ್ತಾ ಇಲ್ಲ. ಅದು ಆಗ್ಬಾರ್ದು ಅಂದ್ರೆ ಅಟ್ಲೀಸ್ಟ್ ನೀವು ಸ್ವಲ್ಪ ವಿಜಿಲೆಂಟ್ ಆಗಿ ನಿಮ್ಮ ನಿಮ್ಮ ಹಂತದಲ್ಲೇ ಸ್ವಲ್ಪ ವಿಜಿಲೆಂಟ್ ಆದ್ರೆ ಅಂದ್ರೆ ನಮಗೆ ಕೆಲಸ ಜೊತೆ ಕಡಿಮೆ ಆಗೋದ್ರ ಜೊತೆಗೆ ಸೊ ಎಲ್ಲ ಒಂದ್ ಕಡೆ ಆ, ಒಳ್ ಒಳ್ಳೇದಿದೆ ಅದು. ಸೊ ಪ್ರತಿಯೊಬ್ಬ ಏನಾಗಿದೆ ಅಂತಂದ್ರೆ ನಾವು ಟ್ರೇಸ್ ಮಾಡೋಣ, ಡಿಟೆಕ್ಷನ್ ಮಾಡೋಣ, ಆರೋಪಿಗಳನ್ನ ಹಿಡಿಯೋಣ, ನಿಮ್ಮ ಮಾಲ್ನ ಪತ್ತೆ ಮಾಡಿ ಕೊಡೋಣ. ಪ್ರಾಬ್ಲಮ್ ಏನಂದ್ರೆ ಸಿ ಸಿ ಟಿ ವಿ ಕ್ಯಾಮ್ರಾಗಳಿಲ್ಲ. ಈಗ ದಾವಣಗೆರೆ ಅಂತ ಸಿಟಿಗಳಲ್ಲಿ ಏನಾದರೂ ಕಳ್ತನ ಆದ್ರೆ ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ಅಥವಾ ಮ್ಯಾಕ್ಸಿಮಮ್ ಒನ್ ವೀಕಲ್ಲಿ ಆರೋಪಿಗಳನ್ನ ಟ್ರೇಸ್ ಮಾಡ್ತಾರೆ. ಬಟ್ ನಮ್ಮಲ್ಲಿ ಏನು ಸಮಸ್ಯೆ ಆಗ್ತಾ ಇದೆ ಅಂತಂದ್ರೆ ಸಿ ಸಿ ಟಿ ವಿ ಫೂಟೇಜ್ಗಳು ಸಿಗಲ್ಲ. ಯಾರೋ ಪರ್ಸ್ನಲಿ ಮನೆಗಳಿಗೆ ಹಾಕಿರ್ತಾರೆ, ಅವ್ರ ಮನೆ ಅಷ್ಟೇ ಕವರ್ ಆಗುತ್ತೆ, ಒಂದು ರೋಡ್ ಕೂಡ ಕವರ್ ಆಗೋದಿಲ್ಲ. ಮತ್ತೆ ನಾನು ಇಲ್ಲಿ ಅಂಗಡಿ ನಮ್ಮ ಚಿಕ್ಕಜಾಜೂರು ವಿಲೇಜ್ದು ಎಲ್ಲ ಅಂಗಡಿಗಳು ಇವ್ರಿಗೂ ಬರೋಕೆ ಹೇಳಿದ್ದೆ, ಮೋಸ್ಟ್ ಆಫ್ ದೆಮ್ ಬಂದಿದ್ದಾರೆ. ದಯಮಾಡಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು ಏನಂತಂದ್ರೆ ಫಾರ್ the crime ಪ್ರಿವೆನ್ಷನ್ಗೋಸ್ಕರನೇ public safety under ನಿಮಗೂ ಕೂಡ ಒಂದು ಅಂಗಡಿ ಕಮರ್ಷಿಯಲ್ ಆಗಿ ಓಪನ್ ಮಾಡ್ಬೇಕಂದ್ರೆ ಸರ್ಕಾರದಿಂದ ಸೂಚನೆ ಇದೆ, ಆ ಲೈಸೆನ್ಸ್ ಕೊಡುವಾಗೇನೆ ಹೇಳಿರ್ತಾರೆ. ಅಟ್ the same time ನಮ್ಮ ಪಾಯಿಂಟ್ ಆಫ್ ಇಂದ, law and order point of view ಮತ್ತೆ ಕ್ರೈಮ್ ಪ್ರಿವೆನ್ಷನ್ ಪಾಯಿಂಟ್ ಆಫ್ ಇಂದ ನಾನು ಕೂಡ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಸಾಧ್ಯ ಆದರೆ ನಮ್ಮ ಪೊಲೀಸ್ ಸ್ಟೇಷನ್ ಇಂದ ನಾವೊಂದು ನೋಟಿಸ್ ಕೂಡ ಇಶ್ಯೂ ಮಾಡ್ತೇವೆ. ದಯಮಾಡಿ ಪ್ರತಿಯೊಂದು ಅಂಗಡಿನಲ್ಲೂ ಮಿನಿಮಮ್ ಒಂದು ಕ್ಯಾಮ್ರಾ ಹಾಕಿ. That should be ಅದು ರೋಡಿಗೆ ಬೀಳೋ ಥರ ಇರಲಿ. ಯಾರಾದ್ರೂ ಒಬ್ಬ ಕಳ್ಳ ಹೋದ ಅಥವಾ ಮೂವ್ಮೆಂಟ್ ಆಯ್ತಂದ್ರೆ ನಾವು ಅದನ್ನ ಅಬ್ಸರ್ವ್ ಮಾಡಿ ಅಟ್ಲೀಸ್ಟ್ ಆರೋಪಿ ಯಾವ ಕಡೆ ಹೋಗಿದ್ದಾನೆ, ಎಲ್ಲಿಂದ ಬಂದಿದ್ದಾನೆ, ಯಾವ ಥರ ಆಯ್ತು, ಒಂದು ಮಿನಿಮಮ್ ನಮಗೆ ಗೆಸ್, ಒಂದು ಮಿನಿಮಮ್ ಇನ್ಫಾರ್ಮೇಶನ್ ಸಿಕ್ತು ಅಂದ್ರೆ ಆ ಕೇಸ್ನ ಟ್ರೇಸ್ ಮಾಡೋಕ್ಕೆ ಬಹಳ ಅನುಕೂಲ ಆಗುತ್ತೆ. ಮತ್ತೆ ನಾನು ಪಿ ಡಿ ಒಗಳಿಗೂ ಕೂಡ ರಿಕ್ವೆಸ್ಟ್ ಕೊಟ್ಟಿದ್ದೇನೆ. ಮೇನ್ ಸರ್ಕಲ್ಲು ಮತ್ತೆ ಇಲ್ಲಿ ಆಂಜನೇಯ ಟೆಂಪಲ್, ಕೋಟೆಹಾಳ್ ಇದು ಮತ್ತೆ ಅಂದನೂರು ಸರ್ಕಲ್ಲು ಬೀದುರ್ಗದಲ್ಲೆಲ್ಲ ಸಿ ಸಿ ಟಿ ವಿ ಹಾಕ್ಬೇಕು, ಸ್ವಲ್ಪ ಕ್ವಾಲಿಟಿ ಸಿ ಸಿ ಟಿ ವಿಗಳು ಹಾಕಬೇಕು ಅಂತ ಹೇಳಿ ರಿಕ್ವೆಸ್ಟ್ ಕೊಟ್ಟಿದ್ದೀವಿ. ಅವ್ರು ಇನ್ನೂ ವರ್ಕ್ ಪ್ರೋಗ್ರೆಸ್ ಸ್ಟಾರ್ಟ್ ಮಾಡಿಲ್ಲ, ಪ್ರೆಷರೈಸ್ ಮಾಡಿ ಮಾಡ್ತೀವಿ. ಬಟ್ ನೀವುಗಳು ಆದಷ್ಟು ನಿಮ್ಮ ನಿಮ್ಮ ವಸ್ತುಗಳಿಗೆ, ಎಲ್ಲೋ ಹೊರಗಡೆ ಹೋಗ್ತಿರ್ತೀರಾ, ಮೊಬೈಲ್ ಫೋನ್ ಜೇಬಲ್ಲಿ ಅದ್ರ ಬಗ್ಗೆ ಅವೇರ್ನೆಸ್ ಇರಲ್ಲ, ಪರ್ಸ್ ಇಟ್ಕೊಂಡಿರ್ತೀರಾ, ಅದ್ರ ಬಗ್ಗೆ ಅವೇರ್ನೆಸ್ ಇರಲ್ಲ, ಗಮನ ವಹಿಸ್ಬೇಕು. ನಿಮ್ಮ ಬಿಲಾಂಗಿಂಗ್ಸ್ಗೆ ನೀವೇ ಪ್ರೈಮರಿ ಸೆಕ್ಯೂರಿಟಿ ಕೊಟ್ಟಿಲ್ಲ ಅಂದ್ರೆ then who else will give? So ಯಾರು ನಿಮ್ಮ ಮಕ್ಕಳು ಆಗಿರ್ಬೋದು, ಪ್ರತಿಯೊಂದು ನಿಮ್ಮ ಬಿಲಾಂಗಿಂಗ್ಸ್ ನಿಮಗೆ ಬೆಲೆ ಬಾಳೋ ಅಂಥದ್ದು, ನಿಮಗೆ ಯಾವುದು ಸಂಪನ್ಮೂಲ ಇದೆ, ಪ್ರೈಮರಿಯಾಗಿ ನೀವೇ ಅದ್ರ ಬಗ್ಗೆ ಫಸ್ಟ್ ಪ್ರೈಮರಿಯಾಗಿ ಜವಾಬ್ದಾರಿ ತಗೊಳ್ಬೇಕು. ಅಕಸ್ಮಾತ್ ಆಗಿ ನಿಮ್ಮ ಕಂಟ್ರೋಲು ಮೀರಿ ಅಥವಾ ನೀವು ಯಾವುದೋ ಟೆನ್ಷನ್ ಅಲ್ಲಿ ಇದ್ದು ಇನ್ ಕೇಸ್ ಆಯ್ತು ಅಂತಂದ್ರೆ ಅವಾಗ ಮಾಡ್ಲಿಕ್ಕೆ ನಾವು ಪೊಲೀಸ್ನವ್ರು ಇದ್ದೇವೆ. ನಾವು ನಿಮ್ಮ ಯಾವುದೇ ಕಂಪ್ಲೇಂಟನ್ನು ನಾವೇನು ನಮ್ಮ ಕೈಲಿ ಆಗಲ್ಲ ಅಂತ ನಾವು ರೆಫ್ಯೂಸ್ ಮಾಡಲ್ಲ. We try our hundred percent and we will put a best effort and we will detect the things and we will get back the things to you. So ನಮ್ಮ ಎಫರ್ಟ್ ನಾವು ಮಾಡ್ತೀವಿ. ದಯಮಾಡಿ ಪ್ರೈಮರಿ ಸೆಕ್ಯೂರಿಟಿ ನೀವು ಕೊಡಿ ಅಂತ ಹೇಳ್ತೀನಿ. ನಿಮ್ಮ ಮೂರು ಪ್ರಶ್ನೆಗಳಿಗೆ ಉತ್ತರ ಸಿಕ್ತಾ? ಸ್ಯಾಟಿಸ್ಫ್ಯಾಕ್ಷನ್ ಆಯ್ತಾ? ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಯಾರು ಇದೆ? ಸೊ ಅದೇನು ಹೇಳಿದ್ರಿ ನನ್ನ ಹತ್ರ ಕೂತು ಡಿಸ್ಕಸ್ ಮಾಡಿ ಮಾಡೋಣ. ಬಟ್ ಚಿಕ್ಕಜಾಜೂರಲ್ಲಿ ಜೆನ್ಯೂನ್ ಆಗಿ ಪ್ರಾಬ್ಲಮ್ ಏನಂದ್ರೆ ರೋಡ್ ಚಿಕ್ಕದು, ಸಿಟಿ ಚಿಕ್ಕದು, ಸ್ವಲ್ಪ ರೋಡ್ ದೊಡ್ಡದಿತ್ತಂದ್ರೆ ಏನಾದರೂ ಮಾಡ್ಬೋದು. ಮತ್ತೆ ನೀವು ಕೇಳಿ ನೋಡಿ, ತುಂಬಾ ಸರಿ ಅಂಗಡಿಯವ್ರನ್ನ ಕರೆಸ್ಬಿಟ್ಟು ಹೇಳಿದೀವಿ, ನಿಮ್ಮ ಅಂಗಡಿಗೆ ಬಂದಾಗ ಅವ್ರು ಸರಿಯಾಗಿ ಪಾರ್ಕಿಂಗ್ ಮಾಡಿ ಬಂದ್ರೆ ಮಾತ್ರ ನೀವು ಅಲ್ಲಿ ಅವಕಾಶ ಮಾಡ್ಕೊಡ್ಬೋದು.
ಇಲ್ಲ ಇಲ್ಲ, ರೋಡ್.
ನಾವು ಯಾವ್ಯಾವ ರೀತಿ ಸಹ ಟ್ರೈ ಮಾಡ್ಬೋದು ಮಾಡಿದ್ದೇವೆ, ಬಟ್ ರೋಡ್ ಚಿಕ್ಕದಿರೋದ್ರಿಂದ ಪ್ರಾಬ್ಲಮ್ ಆಗ್ತಾ ಇದೆ. ಆಯ್ತು, ನಿಮ್ದು ಒಂದು ಏನೋ ಇನೋವೇಟಿವ್ ಐಡಿಯಾ ಇದೆ ಅಂದ್ರೆ we will welcome that. ನಮ್ಮ ಜೊತೆ ಡಿಸ್ಕಸ್ ಮಾಡಿ, ಸಾಧ್ಯ ಆದ್ರೆ will attend. So ಅದೊಂದು ಇಂಪ್ಲಿಮೆಂಟ್ ಆಯ್ತಂತಂದ್ರೆ ನಮಗೂ ಹೆಲ್ಪ್ ಆಗುತ್ತೆ, ಈ ತರ ಕಂಪ್ಲೇಂಟ್ಸ್ ಬರೋದು ಕಡಿಮೆ ಆಗುತ್ತೆ. Thank you. ಮತ್ತೆ ಇನ್ನೊಂದು ಏನು ಹೇಳಿದ್ರಿ, I M V ಕೇಸ್ದು. I M V ಕೇಸಲ್ಲಿ ನಾವು ಸ್ಟ್ರಿಕ್ಟ್ ಆಗಿ ಅವ್ರು ಬೈಕೊಂಡ್ರು, ನಮ್ಮ ಬಗ್ಗೆ ಬ್ಯಾಡ್ ಇಂಪ್ರೆಷನ್ ಬಂದ್ರು ನಾವು ಹಾಕ್ತಾ ಇದೀವಿ. ಕೆಲವೊಂದು ಆನ್ ಹ್ಯುಮ್ಯಾನಿಟಿ ಗ್ರೌಂಡ್ಸ್, ಪಾಪ ದುಡ್ಡೇ ಇರೋದಿಲ್ಲ, ಎಲ್ಲಿಂದನೋ ಬಂದಿರ್ತಾನೆ, ಊಟಕ್ಕೆ ಐದ್ನೂರು ರೂಪಾಯಿ ಇಟ್ಕೊಂಡ್ ಬಂದಿರ್ತಾನೆ. ಸೊ ಅಂತ ಟೈಮಲ್ಲಿ ನಾವು ಬರೀ ಪೊಲೀಸಿಂಗ್ ಮಾಡೋದಲ್ದೇನೆ ಹ್ಯುಮ್ಯಾನಿಟಿನೂ ಸ್ವಲ್ಪ ಮಿಕ್ಸ್ ಮಾಡ್ಬೇಕಾಗುತ್ತೆ. ಆ ಟೈಮಲ್ಲಿ ಮಾತ್ರ ಅವ್ರಿಗೆ ಅಟ್ಲೀಸ್ಟ್ ರೀಚ್ ಆಗೋ ಥರ ಒಂದು ಅವೇರ್ನೆಸ್ ಮಾಡಿ, ನೋಡಪ್ಪ ಇದು ಮಾಡ್ತಾ ಇದೀವಿ ಅಂದ್ರೆ ಈ ರೀಸನ್ಗೆ ಮಾಡ್ತಾ ಇದೀವಿ, ದಯಮಾಡಿ ಅದು ಫಾಲೋ ಮಾಡಬೇಕು ಅಂತ ಹೇಳೇನೆ ಕಳಿಸ್ತೀವಿ. ಸೊ ಆ ಇದರಲ್ಲಿ ನಾನು ಯಾಕೆ ನಿಮಗೆ ಕೋಆಪರೇಟ್ ಮಾಡಿ ಅಂತಂದ್ರೆ, ಕೆಲವೊಬ್ರು ಬೇಜಾರು ಮಾಡ್ಕೊಂಡು ಹೋಗೋದು ಅಥವಾ ನಮಗೆ ಎಲ್ಲಿಂದನೋ ಒತ್ತಡ ಹಾಕ್ಸೋದು ಆಗ್ತಾ ಇದೆ. ಸೊ ಅದಕ್ಕೆ ಕೋಆಪರೇಟ್ ಮಾಡಿ ಅಂತ ಹೇಳಿದೆ ಹೊರತು ನಿಮ್ಮನ್ನ ನಾವು ಬಿಟ್ಟು ಕಳಿಸ್ತೀವಿ ಅಥವಾ ನಿಮ್ಗೆ ಹೆಲ್ಪ್ ಮಾಡ್ತೀವಿ ಅದರಲ್ಲಿ ಅಂತ ಹೇಳಿಲ್ಲ. So I M V case illegal activities ಅಂತ ಬಂದಾಗ I taken is very stringent, not strict, stringent action ತಗೊಳ್ತಾ ಇದೀವಿ. ಅದ್ರ ಬಗ್ಗೆ ಇನ್ ಮುಂದೆನೂ ಹಾಗೆ ಇರುತ್ತೆ. ಓಕೆ.